ಇವ್ರು ಎಲ್ಲಿ 80 ಸೀಟು ಬಂದ್ಬಿಡ್ತೀವಿ, 75 ಬರ್ತೀವಿ ಅಂತ ಕಾನ್ಫಿಡೆನ್ಸ್ ಇವ್ರಿಗೆ ಇತ್ತು, ಅಷ್ಟು ಕಾಣಿಸ್ತಾ ಇಲ್ಲ UPಯಲ್ಲಿ ಅಂತ. ರಾಯ್ಬರೇಲಿಯಲ್ಲಿ ರಾಹುಲ್ ಗಾಂಧಿ 2 ಲಕ್ಷಕ್ಕೂ ಅಧಿಕ ಲೀಡ್.
2 ಲಕ್ಷ.
ನಿಮಗೆ ಗೊತ್ತಿರಲಿ, ಒಂದು ಲೋಕಸಭಾ ಚುನಾವಣೆಯಲ್ಲಿ 2, 2.5 ಲೀಡ್ಗೊಮ್ಮೆ ಜಿಗಿದಾಗ ಅವರು ಸೋತಿರೋ ಉದಾಹರಣೆಗಳು ವಿರಳಾತಿ ವಿರಳ, ರೇರೆಸ್ಟ್ ಆಫ್ the rare. ಅಷ್ಟು ಕೇಳಿಲ್ಲ ಅದ್ರ ಬಗ್ಗೆ. ಒಂದು ಭರ್ಜರಿ ಮುನ್ನಡೆಯಲ್ಲಿ ರಾಯಬರೇಲಿಯಲ್ಲಿ ರಾಹುಲ್ ಗಾಂಧಿ ಇದ್ದಾರೆ. 2 ಲಕ್ಷಕ್ಕಿಂತ ಅಧಿಕ ಮತಗಳ ಮುನ್ನಡೆಯಲ್ಲಿ ರಾಹುಲ್ ಗಾಂಧಿ ಇದ್ದಾರೆ. ವಯನಾಡಲ್ಲಿ 2,38,000, ವಯನಾಡಲ್ಲಿ 2,38,000. ಎರಡೂ ಕ್ಷೇತ್ರಗಳಲ್ಲಿ ಗೆಲುವಿನತ್ತ ಸಾಗ್ತಾ ಇದ್ದಾರೆ ರಾಹುಲ್ ಗಾಂಧಿ. ಚಿನ್ನರಾಮ್ ಅವರೇ, 236 ಆಯಿತು.
ದಾವೂದ್ ಇಬ್ರಾಹಿಂ ಅವ್ರನ್ನ ತರಲೇ ಇಲ್ಲ.
ಓಕೆ
ಅಂದ್ರೆ ಮೊದಲೆಲ್ಲ ಇಶ್ಯೂ ಬೇಸ್ಡ್ ಅಂದ್ರು, ಡೆವಲಪ್ಮೆಂಟ್ ಅಂದ್ರು, 400 ಪಾಸ್ ಅಂದ್ರು. ಬರ್ತಾ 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 ಬಂದಿದ್ದೆಲ್ಲಿಗೆ ಮತ್ತೆ ಸ್ಕ್ವೇರ್ ಒನ್, ಕಮ್ಯುನಲ್ ಇಶ್ಯೂಸ್ಗೆನೆ.
ಓಕೆ
ಎಲ್ಲ ನಿಮ್ ದುಡ್ಡೆಲ್ಲ ತಗೊಂಡೋಗಿ ಸಾಬ್ರ ಕೊಟ್ಬಿಡ್ತಾರೆ, ಮುಸಲ್ಮಾನರು ಕೊಟ್ಬಿಡ್ತಾರೆ. ಮೀನ್ ಒಂದು ಫಿಯರ್ ಸೈಕಾಲಜಿ. ಸೊ ದಾವೂದ್ ಇಬ್ರಾಹಿಂನ ತರಲೇ ಇಲ್ಲ ಈ ದೇಶಕ್ಕೆ.
okay okay.
So ಇಂಥ ಕಾಂಟ್ರಡಿಕ್ಷನ್ಸ್ ತುಂಬಾ ಇದೆ.